ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಕ್ಫ್ ಆಸ್ತಿ ಬಚಾವ್ ಮಾಡಿದ ಜಾಮಿಯಾ ಮಸೀದಿ. ಸುಮಾರು 40 ವರ್ಷಗಳಿಂದ ಒತ್ತುವರಿಯಾಗಿದ್ದ ವಕ್ಫ್ ಆಸ್ತಿ ಸಂರಕ್ಷಣೆ, ಜಮೀನಿನಲ್ಲಿ ಹೆಣ್ಣು ಮಕ್ಕಳ ಕಾಲೇಜು ತೆರೆಯಲು ತೀರ್ಮಾನ. ಚಿಂತಾಮಣಿ ನಗರದ 31ನೇ ವಾರ್ಡ್ನಲ್ಲಿ ಒತ್ತುವರಿಯಾಗಿದ್ದ 5 ಎಕರೆ 1 ಗುಂಟೆ ವಕ್ಫ್ ಜಾಮಿಯಾ ಮಸೀದಿ ಆಸ್ತಿಯನ್ನು ನ್ಯಾಯಾಲಯದ ತೀರ್ಮಾನದಂತೆ ಹದ್ದುಬಸ್ತ್ ಸರ್ವೆ ಮಾಡಿಸಿ ತೆರವುಗೊಳಿಸಲಾಗಿದೆ ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷ ಮೂನ್ ಸ್ಟಾರ್ ಗೌಸ್ ಪಾಷಾ ತಿಳಿಸಿದರು. ಅಂಬಾಜಿದುರ್ಗ ಹೋಬಳಿಯ ತಿಮ್ಮಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ 13/1ರಲ್ಲಿ 2.21, ಸರ್ವೆ ನಂಬರ್ 13/3 0.20 ಗುಂಟೆ, ಸರ್ವೆ ನಂಬರ್ 20ರಲ್ಲಿ 2 ಎಕರೆ ಸೇರಿ ಒಟ್ಟು 5.01 ಎಕರೆ ಜಮೀನು ಸುಮಾರು 40 ವರ್ಷಗಳಿಂದ ಒತ್ತುವರಿಯಾಗಿತ್ತು. ಕಳೆದ 30 ವರ್ಷಗಳಿಂದಲೂ ತಹಸೀಲ್ದಾರ್ ಕೋರ್ಟ್, ಡಿಸಿ ಕೋರ್ಟ್, ಹೈಕೋರ್ಟ್ನಲ್ಲೂ ಸಹ ಮೊಕದ್ದಮೆ ಹೂಡಲಾಗಿತ್ತು. ಎಲ್ಲ ನ್ಯಾಯಾಲಯಗಳಲ್ಲೂ ಜಮೀನು ಜಾಮಿಯಾ ಮಸೀದಿಗೆ ಸೇರಿದ್ದು ಎಂದು ತೀರ್ಪು ಬಂದಿತ್ತು ತಿಳಿಸಿದರು. ನ್ಯಾಯಾಲಯದ ತೀರ್ಪಿನ ನಂತರ ಹದ್ದು ಬಸ್ತ್ ಸರ್ವೆ ಮಾಡಿಸಿಕೊಡುವಂತೆ ಅರ್ಜಿ ಸಲ್ಲಿಸಲಾಗಿತ್ತು. ಇಂದು ಅಧಿಕಾರಿಗಳು ಹದ್ದು ಬಸ್ತ್ ಸರ್ವೆ ಮಾಡಿ ಜಮೀನಿನ ಗಡಿಯನ್ನು ಗುರುತಿಸಿಕೊಟ್ಟಿದ್ದಾರೆ. 31ನೇ ವಾರ್ಡ್ನ ನಾಗರಿಕರು ಸಹ ಸಹಕಾರ ನೀಡಿದ್ದಾರೆ. ಸರ್ವೆ ಪ್ರಕಾರ ಜಮೀನಿನ ಸುತ್ತಲೂ ಫೆನ್ಸಿಂಗ್ ಮಾಡಿಸಲಾಗುವುದು. ಮುಂದೆ ಈ ಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕಾಲೇಜನ್ನು ತೆರೆಯಲು ತೀರ್ಮಾನಿಸಲಾಗಿದೆ ಎಂದರು. ಒತ್ತುವರಿ ಜಮೀನಿನಲ್ಲಿ ರೈತರು ಬೆಳೆದಿರುವ ಬೆಳೆಯನ್ನು ಅವರು ಕೊಯ್ಲು ಮಾಡಿಕೊಂಡು ನಂತರವೇ ಕಾಂಪೌಂಡ್ ಹಾಕಲಾಗುವುದು. ರೈತರಿಗೆ ಯಾವುದೇ ರೀತಿಯ ತೊಂದರೆ ಮಾಡುವುದಿಲ್ಲ. ನಗರ ಹಾಗೂ ತಾಲೂಕಿನ ಇತರೆಡೆಗಳಲ್ಲಿ ಒತ್ತುವರಿಯಾಗಿರುವ ಜಮೀನಿದ್ದರೆ ಕಾನೂನು ಪ್ರಕಾರವೇ ತೆರವುಗೊಳಿಸಲಾಗುವುದು ಎಂದು ತಿಳಿಸಿದ ಅವರು, ಈ ಆಸ್ತಿ ಸುಮಾರು 12 ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿಯಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಮಸೀದಿಯ ಉಪಾಧ್ಯಕ್ಷ ಸಮೀವುಲ್ಲಾ, ಕಾರ್ಯದರ್ಶಿ ಮಹಮ್ಮದ್ ಇನಾಯತುಲ್ಲಾ, ಖಜಾಂಚಿ ಶೇಖ್ ಸಾದಿಕ್ ರಿಜ್ವಿ, ಡಾಕ್ಟರ್ ಅಲ್ತಾಫ್ ಪಾಷಾ, ಮುಜೀರ್ ಅಹಮದ್, ಅಕ್ಮಲ್ ಖಾನ್, ಪರ್ವೇಜ್ ಅಹಮದ್, ಅಕ್ರಮ್ ಪಾಷಾ, ಜಮೀರುಲ್ಲಾ ಖಾನ್, ಸೈಯದ್ ಮೌಲಾ, ಸೈಯದ್ ಟಿಪ್ಪು ಸೇರಿದಂತೆ ಜಾಮಿಯಾ ಮಸೀದಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇದ್ದರು.
ಇಷ್ಟವರೆಗೂ.
ಈ ಕಂಬ.
ಹಾಂ, ತೆಂಗಿನ ಮರ ಇದೆಲ್ಲ ಇದು ಇಲ್ಲ.
ಆ ಲಾಸ್ಟ್ ತೆಂಗಿನ ಮರ ಇದೆಯಲ್ಲ, ಅದರಿಂದ ಈ ಕಡೆ ಈ ಕಡೆ ಇಲ್ಲಿ ಕಂಬವರೆಗೂ.
ತಾಲೂಕಲ್ಲಿ ಜಾಮಿಯಾ ಮಸೀದ್ಗೆ ಸೇರಿದ್ದಂಥ ರೆವಿನ್ಯೂ ಜಮೀನು ಸರ್ವೆ ನಂಬರು, ಗ್ರಾಮ ತಿಮ್ಸಂದ್ರ, ಅಂಬಾಜಿದುರ್ಗ ಹೋಬಳಿ, ವಾರ್ಡ್ ನಂಬರ್ 31. ಇದು ಬಂದು 31, 13 ಸರ್ವೆ ನಂಬರ್ 13 ಸಬ್ 1 2 ಎಕರೆ 21 ಗುಂಟೆ, 13 ಸಬ್ 3 20 ಗುಂಟೆ, ಸರ್ವೆ ನಂಬರ್ 20 2 ಗುಂಟೆ, ಟೋಟ್ಲು 5 ಎಕರೆ 1 ಗುಂಟೆ. ಈ ಜಮೀನು ಸುಮಾರು 35-40 ವರ್ಷದಿಂದ ಒತ್ತುವರಿ ಆಗಿತ್ತು. ಸೊ ಇದನ್ನು ತೆರವುಗೊಳಿಸೋದಕ್ಕೆ ಸುಮಾರು 30-35 ವರ್ಷಗಳಿಂದ Chintamani tahsildar court, DC court, high court ಇದೆಲ್ಲ ಹೋಗಿ ಎಲ್ಲ ಕಡೆ ಜಾಮಿಯಾ ಮಸೀದಿ ಜಾಗ ಇದು ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಆದೇಶ ಆಗಿರುತ್ತದೆ. ಸೊ ಆ ಆದೇಶದ ಪ್ರಕಾರ ನಾವು ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಲ್ಲಿ ಮೀಟಿಂಗ್ ಇಟ್ಟು, ನಾವು ಮೀಟಿಂಗಲ್ಲಿ ರೆಸಲ್ಯೂಷನ್ ಬರೆದು ಇದನ್ನು ಹದ್ಬಸ್ ಸರ್ವೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಹದ್ಬಸ್ ಸರ್ವೆಗೆ ಹಾಕಿದಾಗ ಹದ್ಬಸ್ ಸರ್ವೆ ಸರ್ಕಾರದಿಂದ ಇವತ್ತು ಸರ್ವೇಸ್ ಬಂದು ಹದ್ಬಸ್ ಸರ್ವೆ ನಮ್ಮನ್ನು ಮಾಡಿಕೊಟ್ಟಿದ್ದಾರೆ. ಈ ಹದ್ಬಸ್ ಸರ್ವೆಗೆ ಇಲ್ಲಿನ ಗ್ರಾಮಸ್ಥರು, 31ನೇ ವಾರ್ಡ್ನ ನಾಗರಿಕರು ಎಲ್ಲರೂ ನಮ್ಮನ್ನು ಸಹಾಯ ಮಾಡಿದ್ದಾರೆ. ಯಾವುದೇ ಒಂದು ಅಭ್ಯಂತರ ಇಲ್ಲದೆ, ಯಾವುದೇ ತಂಟೆ ತಕರಾರು ಇಲ್ಲದೆ, ಮಸೀದಿ ದೇವಸ್ಥಾನ ಇದೆಲ್ಲ ಒಂದೇನಪ್ಪ, ನಿಮ್ಮ ಜಮೀನ ನೀವು ಹದ್ಬಸ್ ಸರ್ವೆ ಮಾಡಿ ನೀವು ಅದಕ್ಕೆ ಫೆನ್ಸಿಂಗ್ ಹಾಕ್ಕೊಳ್ರಿ ಅಂತ ನಮ್ಮನ್ನು ಇವರೆಲ್ಲ ಸಹಾಯ ಮಾಡಿದ್ದಾರೆ. ಸೊ ಅದಕ್ಕೆ 31ನೇ ವಾರ್ಡ್ನ ಎಲ್ಲ ನಾಗರಿಕರಿಗೆ ಜಾಮಿಯಾ ಮಸೀದಿ ವತಿಯಿಂದ ವಂದನೆಗಳನ್ನು ಹೇಳ್ತಾ ಕೃತಜ್ಞ. ಇವಾಗ ಮುಂದೆ ನಾವು ಈ 5 ಎಕರೆ 1 ಗುಂಟೆಗೆ ಕಾಂಪೌಂಡ್ ಫೆನ್ಸಿಂಗ್ ಹಾಕಿ, ತದನಂತರ ನಾವು ಇದರಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಕಾಲೇಜ್ ಮಾಡಬೇಕಂತ ಫಸ್ಟ್ PU, second PUC ನಾವು ಅದರಿಂದ ಇದ್ದೀವಿ. ಸೊ ಅದರಿಂದ ಚಿಂತಾಮಣಿ ತಾಲೂಕಿನ ನಾಗರಿಕರಲ್ಲಿ ವಿನಂತಿ, ನಾವು ಇದನ್ನು ಮಾಡೋದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಕಮಿಟಿಯಲ್ಲಿ ಕೆಲಸ ನಡೀತಾ ಇದೆ. ಇದಕ್ಕೆ ತಮ್ಮೆಲ್ಲರ ಸಹಾಯ ನಂಬಬೇಕು. ಖಂಡಿತ ಆದಷ್ಟು ಒಳ್ಳೆ ಕೆಲಸನ ಮಾಡೋಣ. ಇದೇ ಆಸ್ತಿನೇ ವಫ್, ವಫ್ ಆಸ್ತಿನೇ ಜಾಮೆ ಮಸೀದಿ. 5 ವರ್ಷದಿಂದ ಒತ್ತುವರಿ ಆಗಿತ್ತು. ಬೆಳೆ ಎಲ್ಲ ಆದಮೇಲೆ ನೀವು ಹೋಗಿ, ನಾವು ನಿಮ್ಮನ್ನು ತೊಂದರೆ ಮಾಡಲ್ಲ. ಬೆಳೆ ಅನ್ನೋದು ನಾವೆಲ್ಲ ಅದಕ್ಕೋಸ್ಕರನೇ ನಾವು ಇಷ್ಟೊಂದು ದುಡಿಯೋದು. ಸೊ ಅದರಿಂದ ಆ ಬೆಳೆಗೆ ಯಾವುದೇ ರೀತಿ ನಾವು ತೊಂದರೆ ಮಾಡಲ್ಲ. ಅವ್ರ ಬೆಳೆ ಕಿತ್ಕೊಂಡ್ಮೇಲೆ ಆಮೇಲೆ ನಾವು ಫೆನ್ಸಿಂಗ್ ಹಾಕಿಬಿಟ್ಟು ನಾವು ಅದನ್ನು ಕಂಟ್ರೋಲ್ ತೊಗೊಳ್ತೀವಿ. ಖಂಡಿತ ವಫ್ ಆಸ್ತಿ, ಜಾಮಿ ಮಸೀದಿ ಆಸ್ತಿ ಯಾವುದೇ ಇರಲಿ, ನಿಮ್ಮ ಗಮನಕ್ಕೆ ಯಾವುದಾದ್ರೂ ಇದ್ದರೆ ನಮ್ಮನ್ನು ಹೇಳಿ. ಖಂಡಿತ ಅದನ್ನು ನಮ್ಮ ಕಮಿಟಿಯವರು ಆದಷ್ಟು ಅದಕ್ಕೆ ಏನು ಲೀಗಲ್ ಆಗಿ ಕಾನೂನು ಚೌಕಟ್ಟಲ್ಲಿ ನಾವು ಅದನ್ನು ಯಾವ ಥರ ಪಡಿಬೇಕು ಆ ಥರ ಖಂಡಿತ ಪಡಿತೀವಿ.